ಮೊದಲಿಗೆ ಪೋಸ್ಟರ್ ಲಾಂಚ್ ಮಾಡಿದಂಥ ಪ್ರೊಡ್ಯೂಸರ್ಸ್ಗೆ ಮೂರು ಜನಕ್ಕೂ ತುಂಬ ಧನ್ಯವಾದಗಳು. Thank you so much sir. ಇನ್ನು ಮೊದಲನೇ ಸಿನಿಮಾ, ನಾವು ವೆಯ್ಟ್ ಮಾಡ್ತಿದ್ವಿ ತುಂಬ ದಿವಸದಿಂದ, ಯಾವಾಗ ಈ ಡೇಟ್ ಬರುತ್ತೆ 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 ಅಂತ. ಕೊನೆಗೆ ಬಂದಿದೆ. ಸಿನಿಮಾನು ತುಂಬ ಚೆನ್ನಾಗಿ ಬಂದಿದೆ. ಇನ್ನು ಅದಕ್ಕೆ ಜೀವ ಕೊಟ್ಟಿರೋರು ಇನ್ನೊಬ್ರು ನಮ್ಮ music director and cum hero. ತುಂಬ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. ಇಲ್ಲಿವರೆಗೂ ಆ ಟೆಕ್ನಿಷಿಯನ್ಸ್ ಎಲ್ಲ ಯಾರ್ಯಾರು ನೋಡಿ ವರ್ಕ್ ಮಾಡಿದ್ರು ಎಲ್ಲರ ಬಾಯಲ್ಲೂ ಬಂದಿದಂತೆ ಇದು. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿನಿಮಾನ ಏನಾದ್ರು ಲೆವೆಲ್ಗೆ ತೊಗೊಂಡೋಗಿದೆ. ಸೊ ಅದಂತೂ ಪಕ್ಕ. ಇನ್ನು ನಮ್ಮ ಪ್ರೊಡ್ಯೂಸರ್ ಸರು ನಮಗೆ ಇಲ್ಲಿವರೆಗೂ ಪುಷ್ ಮಾಡ್ಕೊಂಡ್ ಬಂದಿದೆ ಅವರು. ನಮ್ದು ಏನಾದ್ರು ತಪ್ಪಿರಲಿ ಸರಿ ಇರಲಿ ಎಲ್ಲಾನು ತಿದ್ಕೊಂಡು ಅದನ್ನ ನಮ್ಮನ್ನ ಮುಂದೆ ತಳ್ಕೊಂಡ್ ಬಂದಿದ್ದು ಅವರೇನೆ. ಅವ್ರಿಗೂ ತುಂಬ thanks. ಇನ್ನು ನಮ್ಮ ಹೀರೋಯಿನ್ ಒಂದು ಕ್ಯಾಮಿಯೋ ರೋಲ್ ಮಾಡಿದ್ರು, ನಿಮಗೂ ತುಂಬ thanks madam. ನಾನು ಎಲ್ಲ ಆರ್ಟಿಸ್ಟ್ಗಳಿಗೆ, ಇನ್ನು ನಮ್ಮ ಗುರುಗಳು, ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದಿದ್ದು, ಇವಾಗ ಅವರೇ ನನ್ನ ಸಿನಿಮಾ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದಾರೆ. ಇವಾಗ ನಾವು ಇಮ್ಯಾಜಿನ್ ಮಾಡೋ ಏನೇ ಒಂದು ವಿಜುವಲ್ಸ್ ಆಗಲಿ, ಅದು ತೆರೆ ಮೇಲೆ ಬರ್ಬೇಕಂದ್ರೆ ಇವ್ರು ಎಷ್ಟು ಮುಖ್ಯನೋ ಅದೇ ಥರ ನಾವು ಮಾಡಿರೋ ಸಿನಿಮಾ ಜನಗಳಿಗೆ ತಲುಪಬೇಕಂದ್ರೆ ನೀವೆಲ್ಲ ತುಂಬ ಮುಖ್ಯ. ಸೊ ಮೀಡಿಯಾ ಮಿತ್ರರಿಗೆ ಒಂದೇ ಒಂದು ರಿಕ್ವೆಸ್ಟ್, ಇದು ಏನು ಪ್ರಯತ್ನ ಮಾಡಿದೀವಿ, ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದೀವಿ, ಅದನ್ನ ಜನಗಳಿಗೆ ತಲುಪಿಸೋದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಅದನ್ನ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ದಯವಿಟ್ಟು ಅದನ್ನ ಜನಗಳಿಗೆ ತಲುಪಿಸಿ. ನಿಮ್ಮಿಂದ ಥಿಯೇಟರ್ಗಳಿಗೆ ಜನಗಳು ಬಂದ್ರು ಅಂದ್ರೆ ತುಂಬಾ thanks. ಇನ್ನು ಅಷ್ಟೇ. Thank you, thank you so much.